ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to the Shwetha Mylar vlog. ಇದು ನಿನ್ನೆ ವ್ಲಾಗ್ನ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ನಮ್ಮಮ್ಮನ ಮನೇಲಿ ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ಬೇಡ.
ತಾತ ಏನ್ ಮಾಡ್ತಿದ್ಯಾ? ತಾತ ಹುಷಾರು. ಹಾ ಕಿತ್ತಾಕ್ಬಿಡ, ನಿಜ ನಂಗೆ ಏನು ಗೊತ್ತಿಲ್ಲ.
ಹ್ಞೂ,
ಉಯ್, ದೂರ ಇರು ಮಾವ್, ದೂರ ಇರುವ.
ಬಿಟ್ಟೈತೆ ನೋಡೋದು.
ದೂರನೇ ಇದ್ದೀನಿ ಬಿಡ. ಹಾಂ,
ಕಣ್ಗೋಕೆ ರಥ ಕಣ್ಣಲ್ಲಿ ಸುಮ್ಮನೆ ಇರ್ಬೇಡ, ಕಣ್ಣು ಇಟ್ಕೋಬೇಡ. ಅವಾಗ ಗೊತ್ತಾಗುತ್ತೆ ಕಣ್ಣು ಕಾಣಿಸಲ್ಲ ನಿಂಗೆ.
ಏನೇನೋ ಹೇಳ್ತೀಯಲ್ಲ ಪಾಪ ನೀನು, ಏನೇನೋ ಹೇಳ್ತೀಯ.
ಏನೇನೋ ಹೇಳ್ತಾ.
ಆ ಗಿಡ ನೀನು ಅದನ್ನ ಕಿತ್ತಾಕಿ ಕಣ್ಣಲ್ಲಿ ನೀರು ಬೀಳುತ್ತ ಗೊತ್ತಾ?
ಅದು ಯಾವ ಗಿಡ ಹೇಳು ತಾತ ಹಾಕ್ತಾ ಇರೋದು?
ಇಲ್ಲ, ಆ ಗಿಡ, ಆ ಗಿಡ, ಆ ಗಿಡ,
ಋತ್ವಿಕ್? ಹಾಂ, ಏನು ಗಿಡ? ಅಲೋವೆರಾ. ಏನು ಹೇಳು?
ಆ ಗಿಡ, ಹಲವಾರ ಹಲವಾರ.
ಅಲೋವೆರಾ. ನಿನ್ನ ವಾಯ್ಸ್ ಹಿಂಗೆ ಹಾಕ್ತೀನಿ ಕಣ ಋತ್ವಿಕ್, ನಿಮ್ಮ ಫ್ರೆಂಡ್ಸ್ ಎಲ್ಲ ನೋಡಿ ಹಿಂಗೆ ಹಾಕ್ತೀನಿ ನಿನ್ನ ವಾಯ್ಸು. ನಿಂಗೆ ಗಿಡಗಳು ಹಾಕಲ್ವಮ್ಮ?
ಅಲವೇರ ಅಲವೇರ ಉಡ್ತಾ ಇದೆಯಾ?
ಹ್ಞೂ,
ಒಂದು ಬುಡ ಒಂಚೂರು ತೆಗೆದ್ಬಿಟ್ಟು ಜಾಸ್ತಿ ಒಂಚೂರು ಆಡ ಬೇರೆ ಬರಲಿ ಅದು.
ಅಜ್ಜಿ ನೀರು ದೂರ ಇರು, ಸ್ವಲ್ಪ ಎತ್ತಿತ್ತ.
ಯಾಕೆ?
ಏ ದೂರ ಇರು,
ಮಣ್ಣು ಎಲ್ಲ ಕಣ್ಗೊಳ್ಟೋಗ್ಬಿಡುತ್ತಂತೆ.
ಏ ದೂರ ಇರು ಅಜ್ಜಿ, ದೂರ.
ಯಾಕೋ?
ಏನು ನಾನು ಹೇಳ್ತೀನಿ, ದೂರ ಇರು. ಹಾ ಹಾ, ನೀನು ದೂರ ಇದೆಯಾ?
ಯಾಕಂತೆ?
ನೀನು ಯಾಕೆ ಹತ್ರ ಇರಬೇಕು? ಅಲ್ಲ, ನನ್ನ ದೂರ ಕಳಿಸ್ಬಿಟ್ಟು ನಿನ್ನೂ ದೂರ ಕಳಿಸ್ಬಿಟ್ಟು ಅವ್ನು ನೋಡಿ ಎಷ್ಟು ಹತ್ರ ಕೂತವನೆ.
ಏನ್ ಗೊತ್ತಾ, ಒಳಗಡೆ ಹಾಲಿರುತ್ತೆ,
ಈ ಬುಡದಲ್ಲಿ ಸೇರ್ಕೊಂಡ್ಬಿಟ್ಟಿತ್ತು
ಯಾವುದು?
ಕಣ್ಗೋಯ್ತು ಅಂದ್ರೆ
ಹಣ್ಣು.
ಯಾವ
ಏನಾಗುತ್ತೆ,
ಮೊನ್ನೆ ಕೀಳಿಸ್ಕೊಂಡ್ರಲ್ಲ,
ಬುಡದಲ್ಲಿ?
ಕಣ್ಗೆ ರಕ್ತ
ಹಾಂ,
ಇದ್ರೆ ಕಿತ್ತದು.
ಬರುತ್ತೆ, ಅದಕ್ಕೆ ದೂರ ಇರಿ ಅಂತ. ಏ ಅಜ್ಜಿ ಏನಾಗುತ್ತೆ ಮತ್ತೆ?
ನಾವು ಕಿತ್ಕೊಂಡ್ರೆ ಈ ಬುಡ ಬರುತ್ತೆ.
ವಿಡಿಯೋ ಮಾಡ್ತಿದ್ದೀನಿ ನಾನು.
ಕತ್ತು ಕತ್ತು.
ಈ ಕಡೆ ಬಾ.
ಇದನ್ನೆಲ್ಲ ಇದು ಮಾಡ್ತೀಯಾ? ಯಾವ ಬಿಡ್ತೀಯಾ?
ಯಾವ್ದಿದಾ?
ಹಾಂ, ಜಾರ್ಬೇಕಲ್ವಾ?
ಹ್ಞೂ, ಇದೆಲ್ಲ ಹಾಕ್ತೀನಿ. ಹ್ಞೂ,
ಇಲ್ಲಾಂದ್ರೆ ಈ ರಸ ಮೇಲ್ಕ್ ಹೋಗಲ್ಲ. ಏನಲ್ಲ ಗಿಡ ಅಂತ ನಾನು.
ಅದು ಮೊದಲು ತಂದಾಕಿದ ಅಪ್ಪನೇನಾ?
ಹಾಂ, ಏನಿಲ್ಲ, ನಾ ಎತ್ತಿಗೆ ಹೋಗ್ತೈತೆ ಗಿಡ.
ಹಾಂ
ಇದು ತುಳಸಿ ಹಾಕಿದ್ದೀವಲ್ಲ ಮಗನೇ, ತುಳಸಿನೂ ಚೆನ್ನಾಗಿ ಬಂದೈತೆ.
ಹಾಂ
ಎರಡೂ ಹಾಕಿದ್ದೀನಿ, ಕೃಷ್ಣ ತುಳಸಿ, ಈ ತುಳಸಿ ಎರಡೂ ಐತಿ, ಎರಡೂ ಚೆನ್ನಾಗಿ ಬಂದೈತೆ.
ಹ್ಞೂ
ಬರೋ ನಮ್ಮ ಕೆಲಸ.
ಹ್ಞೂ ಹ್ಞೂ ಆಯ್ತಪ್ಪ.
ಉಕ್ಕ ಪೂಜೆ ಮಾಡ್ತಾರಲ್ವೇನೋ
ಹ್ಞೂಪ್ಪ,
ಅಲೋವೆರಾ.
ಅಲೋವೆರಾಗೆ.
ಆಮೇಲೆ ಈ ಅಕ್ಕಿನ ತುಂಬ ದಿವಸನೂ ಮುಡ್ಗೋಕ್ಕಾಗಲ್ಲ ಮಗನೇ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಚೀಲ ಬಿಸ್ತಲೇ ಇಟ್ಬಿಡ್ಬೋದು, ಆಮೇಲೆ ತುಂಬ ದಿವಸ ಮಡ್ಗೋಕ್ಕಾಗಲ್ಲ, ಬೇಗ ಬೇಗ ಖಾಲಿ ಮಾಡಬೇಕು.
ಯಾಕೆ?
ಇಲ್ಲಿ ನಾನು ಅಮ್ಮ ಅಕ್ಕಿನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಏಕೆಂದರೆ ರೀಸೆಂಟಾಗಿ ಕ್ಲೀನ್ ಮಾಡಿಸಿರೋ ಅಕ್ಕಿ ಎಲ್ಲ ಖಾಲಿ ಆಗೋಗ್ಬಿಟ್ಟಿತ್ತು. ಯೂಶ್ವಲಿ ಅಮ್ಮ ಯಾರಿಗಾನ ಹೇಳಿ ಅಕ್ಕಿನ ಕ್ಲೀನ್ ಮಾಡಿಸ್ಕೊಬಿಡುತ್ತೆ. ಇವಾಗ ಖಾಲಿ ಆಗಿತ್ತಲ್ಲ, ಹಬ್ಬ ಬೇರೆ ಹತ್ರ ಬರ್ತಾ ಇದೆ. ಹಬ್ಬದ ಟೈಮ್ಗೆಲ್ಲ ಜಾಸ್ತಿ ಅಕ್ಕಿ ಬೇಕಾಗುತ್ತೆ, ದೇವ್ರ ಪೂಜೆಗೆ, ಕಳಶದಡೆ ಹಾಕೋದಕ್ಕೆ, ಮಡ್ಲಕ್ಕಿಗೆ, ಎಲ್ಲದಕ್ಕೂ ಅಡುಗೆಗಾಗ್ಬೋದು, ಎಲ್ಲದಕ್ಕೂ ಅಕ್ಕಿ ಬೇಕಾಗುತ್ತೆ. ಬೇಕು ಅಂದಾಗೆಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗೋದಿಲ್ಲ. ಸೊ ಇಬ್ಬರು ಇದ್ವಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀವಿ ಇಲ್ಲಿ ನಾನು ಅಮ್ಮ ಇಬ್ಬರು ಸೇರಿಕೊಂಡು. ಇದು ಋತ್ವಿಕ್ ವೀಡಿಯೋ ಮಾಡಿರೋದು, ನಾವು ಕ್ಲೀನ್ ಮಾಡ್ತಾಯಿದ್ರೆ ಏನು ಮಾಡ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು.
ಇದು ತೆಂಗಿನಕಾಯಿ ನಮ್ಮ ಏನು ಮಾಡಕ್ಕೆ ಹೇಳೋ ಕೊಬ್ಬರಿ.
ಈ ಕಡೆ ಬನ್ನಿ.
ಹಬ್ಬದ ವಿಶೇಷ, ಇದರಲ್ಲಿ ಇದು ಕಾಯಿ ಸುಲಿಯೋದು
ಹಬ್ಬದ ವಿಶೇಷ. ತಿಂಡಿಗಳು ಮಾಡೋಕ್ಕೆ.
ಏನೆಲ್ಲ ಮಾಡ್ತೀರಾ ಅಡುಗೆಗಳು ಎಲ್ಲಕ್ಕೂ.
ಮಚ್ಚಲ್ಲಿ ಈಸಿನಾ ಇದರಲ್ಲಿ ಈಸಿನಪ್ಪ?
ಹಾಂ,
ಮಚ್ಚಲ್ಲಿ ಈಸಿನಾ ಇದರಲ್ಲಿ ಈಸಿನಾ?
ಇಲ್ಲಿ
ಹ್ಞೂ
ಒಂದು ಕಾಯಿ ತಗೊಳ್ಳಿ ಎಷ್ಟು
ಇದರಲ್ಲಿ ಈಜಿ.
ಹ್ಞೂ. ಬಿಡ.
ಯಾಕೆ ಹಾಕೋದು?
ಕ್ರಾಕ್ ಆಗುತ್ತೆ ಕೆಳಗಡೆ ನೆಲ.
ಹ್ಞೂ.
ಕೊಡು, ಕಾಯಿ ಕೊಡೋದು.
ಕಾಯಿ ಎತ್ಕೊಂಡ್ಬಿಡು ತಾತಂಗೆ. ಹ್ಞೂ.
ನೋಡಿ ಗೈಸ್, ನನ್ನ ಮೊಮ್ಮಗ ಕಾಯಿ ತಾತ ಸುಳ್ದಿರೋವೆಲ್ಲ ಹಿಡ್ಕೊಂಡು ಹೆಂಗೆ ನಿಂತಿದ್ದಾನೆ.
ಬುದ್ಧಿವಂತ ಅವನು.
ಅವನಿಗೆ ಹಬ್ಬ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟು, ಲಕ್ಷ್ಮೀ ಪೂಜೆ ಅಂದರೆ ಅಲ್ವಾ ಋತ್ವಿಕ್?
ಸಡಗರ.
ಹಾಂ, ತುಂಬ ಇಷ್ಟನ ಹಬ್ಬ ಮಾಡೋಕ್ಕೆ?
ಮೊದಲನೇ ಕಾಯಿ ಸುಲಿತಾ ಇರೋದು ಹಬ್ಬಕ್ಕೆ ಅಲ್ಲೇನಪ್ಪ?
ಹಾಂ,
ಆ ಎಸಿ ಪಡೋದೆಷ್ಟು ಕಣಕ್ಕೆ ಆಗ್ತಿಲ್ಲ.
ಕೆಳಕ್ಕೆ ಹಾಕು, ಕೆಳಗೆ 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 ಬಿಡು.
ಆ ಕಾಯಿ ಕೊಡು, ಅದು ಅದು ಕೊಡು.
ಆ ಕಾಯಿ ಎತ್ಕೊಡು ಹಂಗೆ.
ಇದಾ
ಅದಲ್ಲಪ್ಪ ಸುಳ್ದಿರೋದು.
ಅದು ಅದು ಸುಳಿಬೇಕಾಗಿದ್ರೆ ಅದು ಕೊಡು. ಅದು ಸಾಕ, ಇನ್ನೊಂದು ಮೂರು ಸುಳಿಲ್ಲ.
ಹಾಂ, ಅದು ಅದು ಎತ್ಕೊಡು. ಸಾಕ್ರಿ.
ಇನ್ನು ಒಂದು ಎರಡು ಮಾಡ್ಬೇಕು.
ಏ ಸಾಕಂಡು ಬಿಡ ಪಾಪ.
ಆಮೇಲೆ
ಏ ಬೇಡ ಕಣ್ ಬಿಡ, ಸಾಕು. ಏ ನೀನು ಹೋಗಪ್ಪ, ಸಾಕು.
ಅದು ಅಲ್ಲಾಡ್ತಾ ಇಲ್ವಲ್ಲ ಇವು?
ಹ್ಞೂ,
ಮಜ್ಜಿಗೆ ಬೇಕು ಅಂತಲ್ಲ.
ಅಳ್ಳಾಡ ಒಂದು ಸಿಕ್ಲಿಲ್ವಾ?
ಅಲ್ಲಾಡೋ ಅದೇ
ಹುಷಾರ್, ನಿಧಾನ.
ನೋಡು ಅದರಲ್ಲಿ.
ಹ್ಞೂ, ನೋಡು ಒಂದ್ಸರಿ ನಮ್ಮದೂ. ಹ್ಞೂ,
Okay okay
okay okay okay.
all you ready?
Oh ready.
ಎಲ್ಲ ಸಂತೋಷದಿಂದ ವರಮಹಾಲಕ್ಷ್ಮಿಯನ್ನು ಬರಮಾಡ್ಕೊಳ್ಳಿ.
ಹೌದು.
ಜೈ ಶ್ರೀರಾಮ್.
ಕ್ಲೋಸ್ ಮಾಡ್ಲಾ?
ನಮ್ಮ ಋತ್ವಿಕಿಗೆ ಅಜ್ಜಿ ಮನೆ ಅಂದರೆ ತುಂಬ ಇಷ್ಟ. ಒಂದು ದಿವಸ ರಜೆ ಬಂದರೂ ಸಾಕು, ಅಮ್ಮ ಅಜ್ಜಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಕೇಳ್ತಾ ಇರ್ತಾನೆ. ಅಲ್ಲಿ ಕರ್ಕೊಂಡು ಹೋದಾಗೂ ಅಷ್ಟೇ ನನಗೆ ಅವನದೇನು ಕೆಲಸಗಳೇ ಇರೋದಿಲ್ಲ. ನೋಡಿ, ನನ್ನ ತಮ್ಮನೇ ಸ್ನಾನ ಮಾಡಿಸ್ತಾ ಇದ್ದಾನೆ. ನಮ್ಮಮ್ಮ ಊಟ ತಿಂಡಿ ಎಲ್ಲನೂ ಮಾಡಿಸ್ಕೊಂಡು ಕೊಡುತ್ತೆ. ಆರಾಮಾಗಿ ಅಲ್ಲಿ ಆಟ ಆಡೋದಕ್ಕೆಲ್ಲ ಜಾಗ ಇದೆ, ಆರಾಮಾಗಿ ಆಟ ಆಡ್ಕೊಂಡು ಖುಷಿಯಾಗಿರ್ತಾನೆ. ಇಲ್ಲಿದ್ರೇ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಮಾಡಿಸ್ಬೇಕು ಅವನಿಗೆ, ಅವ್ನ ಕೆಲಸ ಎಲ್ಲನೂ ಮಾಡಬೇಕು. ತುಂಬಾ ಆಟ ಮಾಡ್ತಾನೆ ಇಲ್ಲಿ. ಅಲ್ಲಂದರೆ ಏಂತಕ್ಕೂ ಆಟ ಮಾಡೋದಿಲ್ಲ. ಎಷ್ಟು ನೋಡಿ, ನನ್ನ ತಮ್ಮ ಸ್ನಾನ ಮಾಡಿಸ್ತಿದ್ರೆ ಎಷ್ಟು ನೀಟಾಗಿ ನಿಂತ್ಕೊಂಡು ಮಾಡಿಸ್ಕೊತಾ ಇದ್ದಾನೆ. ಇಲ್ಲಿದ್ರಂತೂ ನನ್ನ ಕೈಲಿ ಈ ಥರ ಮಾಡಿಸ್ಕೊಳೋದೇ ಇಲ್ಲ ಅವನು. ಎಷ್ಟು ಕಿರ್ಚಾಡ್ಕೊಂಡು ಒದ್ಲಾಡ್ಕೊಂಡು ಓಡಾಡ್ಕೊಂಡು ಇದ್ಬಿಡ್ತಾನೆ. ಅಲ್ಲಿ ನನ್ನ ತಮ್ಮನ ಕೈಲಿ ಎಷ್ಟು ಚೆನ್ನಾಗಿ ನೀಟಾಗಿ ನಿಧಾನಕ್ಕೆ ಮಾಡಿಸ್ಕೊಳ್ತಾ ಇದ್ದಾನೆ.
ಮುಖದ ಮೇಲೆ ನೀರು ಬಿದ್ದರೆ ಆಗಲ್ಲ ಅವನಿಗೆ.
ಈ ಕಡೆ ಬಿಡು.
ಬೆನ್ನ ಮೇಲೆ ಹಾಕಿಸ್ಕೊ, ಸಾಕು ಬಿಡು.
ಆಯ್ತು, ಮುಗೀತು, ಕೈ ಬಿಡು. ಹಾಂ, ಓಕೆ, ಟವಲ್ ಕೊಡೋದು. ಋತ್ವಿಕ್ನ ನೋಡಿ ಫ್ರೆಂಡ್ಸ್.
ಏಯ್, ಗೋಡೆ ಹೊರಗೆ ಬಿಡಿ.
ಶಾಂಪೂ ಹಾಕಿ ಸ್ನಾನ ಮಾಡಿಸಾದ್ಮೇಲೆ ನೆಕ್ಸ್ಟ್ ಮೊದಲು ಇವಾಗ ತಲೆ ಒರೆಸ್ಬಿಡು, ಆಮೇಲೆ ಮೈ ಮಾಡಿಸಿ ಅಂತ.
ಹಾಂ. ಹ್ಞೂ. ಅಯ್ಯೋ, ಅವ್ರ ಅಪ್ಪ ಆ ಥರ ರೂಢಿ ಮಾಡಿರೋದು.
ಹಾಂ.
ಕೋಲ್ಡ್ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆ 7 ಗಂಟೆಗೆ ಮಾಡಿಸ್ತಾರಲ್ಲ, ಅದಕ್ಕೆ ನೀರು ಇಟ್ಬಿಟ್ಟು ತಲೆ ಮೇಲೆ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ಟವಲಲ್ಲಿ ಒರೆಸ್ಬಿಡ್ತಾರೆ, ಆಮೇಲೆ ಮೈಗೆ ಮಾಡಿಸ್ತಾರೆ.
ಅದಕ್ಕೆ ಇವು ನನಗೆ ಹೇಳ್ತಿದ್ದ, ನಿಂತ್ಕೊಳ್ಳ ಅಂದೆ ನಾನು.
ನಾನು ಒಟ್ಟಿಗೆ ಮಾಡಿಸ್ಬಿಡ್ತೀನಿ, ಅವ್ರು ಹಂಗಲ್ಲ, ಕೋಲ್ಡ್ ಆಗಿಬಿಡುತ್ತೆ ಅಂದರೆ 6:30 7 ಗಂಟೆಗೆ ಮಾಡಿಸ್ಬಿಡ್ತೀವಲ್ಲ.
ಈಗ ಬಿಸಿಲೈತೆ, ಹೊರಗಡೆ ಹೋಗಿ ನಿಂತ್ಕೊಬೇಕು ಇವನು, ತಲೆ ಎಲ್ಲ ಒಣಗುತ್ತೆ.
ಹ್ಞೂ.
ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರ ಬರ್ತಾ ಇದೆ. ಸೊ ಅದಕ್ಕೆ ಅಮ್ಮನ ಮನೆಯಲ್ಲಿ ಕೂಡ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದಾರೆ. ಇಡೀ ಮನೆ ಅಮ್ಮ ಡೀಪ್ ಕ್ಲೀನ್ ಮಾಡಿಸಿದೆ. ಇನ್ನೇನಿದ್ರು ಹಬ್ಬದ ತಿಂಡಿಗಳನ್ನ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಅಪ್ಪ ಕೂಡ ಕೊಬ್ಬರಿ ಎಲ್ಲ ಸುಳ್ಕೊಂಡು ಕೊಟ್ಟರು. ನೀವು ಕೂಡ ವ್ಲಾಗಲ್ಲಿ ನೋಡಿದ್ದೀರಾ. ಇನ್ನೇನಿದ್ರು ತಿಂಡಿ ಮಾಡೋದನ್ನ ಸ್ಟಾರ್ಟ್ ಮಾಡ್ಕೋಬೇಕು. ನಾವು ಪ್ರತಿ ವರ್ಷ ಇಡೀ ಮನೆಯವ್ರು ಸೇರಿ ನಾವು ತಿಂಡಿಗಳನ್ನ ರೆಡಿ ಮಾಡ್ತೀವಿ. ಏಕೆಂದರೆ ಎಷ್ಟು ಜನ ಇದ್ರೂ ಈ ಹಬ್ಬದ ತಿಂಡಿಗಳನ್ನ ಮಾಡಿಸೋದಕ್ಕೆ ಕಮ್ಮಿನೇ ಅಂತ ಅನಿಸುತ್ತೆ. ಸೊ ಹಾಗಾಗಿ ಪ್ರತಿ ವರ್ಷ ಎಲ್ಲರೂ ಸೇರಿ, ಅಂದರೆ ಅಪ್ಪ, ತಮ್ಮಂದಿರು, ಅಕ್ಕ, ನಾನು ಎಲ್ಲ ಸೇರಿ ಒಟ್ಟಿಗೆ ಮಾಡ್ಕೊಳ್ತೀವಿ. ಈ ಸಲ ನಮ್ಮಮ್ಮ ಯಾವ್ಯಾವ ಥರ ತಿಂಡಿಗಳನ್ನ ಮಾಡಿದರು, ನಮ್ಮಮ್ಮನ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ರೆಸಿಪಿನ ಶೂಟ್ ಮಾಡ್ಕೊಂಡಿದ್ದೀನಿ ನಮ್ಮಮ್ಮನ ಸ್ಟೈಲಲ್ಲಿ ಹಬ್ಬದ ತಿಂಡಿಗಳನ್ನ. ಸೊ ಅದನ್ನು ಕೂಡ ಕಮ್ಮಿಂಗ್ ವ್ಲಾಗ್ಸಲ್ಲಿ ನಾನು ಒಂದೊಂದೇ ಶೇರ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೇ ಇವತ್ತಿನ ವ್ಲಾಗ್. Thanks for watching. Bye.